ಬೆಲೆ ಏರಿಕೆ ವಿರೋಧಿಸಿ ಕಾಂಗ್ರೆಸ್ ಪ್ರತಿಭಟನೆ ವಿಚಾರ ಎಂತಹ ನಾಚಿಕೆಗೇಡಿಗಳು ಇದ್ದಾರೆ ಅವರು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳ್ತಾರೆ. ಕೇಂದ್ರವನ್ನ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತಾರೆ. ಸಿದ್ದರಾಮಯ್ಯನವರೇ, ನಿಮಗಿಂತ ದೊಡ್ಡ ಪಿಕ್ ಪ್ಯಾಕೆಟರ್ ಸಿಗಲು ಸಾಧ್ಯವಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಕ್ರೋಶ ವ್ಯಕ್ತಪಡಿಸಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯಗೆ ದುರಹಂಕಾರ ಹೆಚ್ಚಾಗಿದೆ, ಕಳ್ಳತನ ಮಾಡ್ತಿದ್ದಾರೆ, ಸುಳ್ಳುತನ ಹೇಳ್ತಿದ್ದಾರೆ, ಹಗಲು ದರೋಡೆ ನಡೆಸಿದ್ರೆ ಸಿದ್ದರಾಮಯ್ಯ ಶಿಷ್ಯಂದರು ಬಾಲಿಶವಾಗಿ ಮಾತನಾಡುತ್ತಿದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ಹೆಚ್ಚಿನ ಬೆಲೆ ಏರಿಕೆ ಆಗಿಲ್ಲ, ಕರ್ನಾಟಕದಲ್ಲಿ ಬೆಲೆ ಏರಿಕೆ ಆಗಿದೆ. ಹಾಲಿನಿಂದ ಆಲ್ಕೋಹಾಲ್ ವರೆಗೆ ಎಲ್ಲದರಲ್ಲೂ ಬೆಲೆ ಏರಿಕೆ ಮಾಡಿದ್ದಾರೆ. ಸಿದ್ದರಾಮಯ್ಯ, ಡಿಕೆಶಿ, ಖರ್ಗೆ ಸ್ಥಿತಿ ಕೆಟ್ಟುಹೋದ ಗ್ರಾಮಫೋನ್ನಂತಿದೆ, ಮರ್ಯಾದೆಗೇಡಿನ ಪರಮಾವಧಿಯಲ್ಲಿದ್ದಾರೆ ಸಿದ್ದರಾಮಯ್ಯ ಎಂದರು.
ಕಾಂಗ್ರೆಸ್ ಪಾರ್ಟಿ ನಿನ್ನೆ ಮುಖ್ಯಮಂತ್ರಿಗಳ ಖರ್ಗೆ ಅವರ ನೇತೃತ್ವದಲ್ಲಿ ಹುಬ್ಬಳ್ಳಿಯಲ್ಲಿಯೂ ಸಹಿತ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಅಂಥೇಳಿ ಮಾಡಿದ್ದಾರೆ. ನಮಗಂತಾರೆ ನಾಚಿಕೆ, ಮಾನ ಮರ್ಯಾದೆ ಏನು ನಿಮಗೆ ಎಂಥ ನಾಚಿಕೆಗೇಡಿಗಳಿದ್ದೀರಿ ನೀವು. 48 ಜನೋಪಯೋಗಿ, ನಿತ್ಯ ಜನೋಪಯೋಗಿ ಎಲ್ಲ ವಸ್ತುಗಳ ಬೆಲೆಯನ್ನು ನೀವು ಏರಿಸಿದ್ದೀರಿ, ಯಾವುದೂ ಬಿಟ್ಟಿಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ 2 ವರ್ಷದಾಗ ಎರಡನೇ ಬಾರಿ ಏರಿಸಿರಿ ನೀವು. ನಾವು ಪೆಟ್ರೋಲ್ ಡೀಸೆಲ್ ಬೆಲೆ ಟ್ಯಾಕ್ಸ್ ಕಮ್ಮಿ ಮಾಡೀವಿ. ಆನಂತರ ಪಿಕ್ ಪಾಕೆಟರ್ಸ್, ಸಿದ್ದರಾಮಯ್ಯನವರು ನಿಮ್ಗಿಂತ ದೊಡ್ಡ ಪಿಕ್ ಪಾಕೆಟರ್ ಸಿಗೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಇಷ್ಟು ಇದಿದ್ದಾರಲ್ಲ, ಪಿಕ್ ಪಾಕೆಟ್ ಮಾಡಿ ಬಸ್ ಸ್ಟ್ಯಾಂಡ್ನಾಗ ಓಡ್ತಿರ್ತಾರಲ್ಲ, ಪಿಕ್ ಪಾಕೆಟ್ ಮಾಡಿದವನು ಹಿಡ್ರಿ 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 ಅಂತ ಓಡ್ತಿರ್ತಾನೆ, ಹಂಗಿದ್ದೀರಿ ನೀವು. ಹಾಲಿನ ದರ 2 ವರ್ಷದಲ್ಲಿ 3 ಬಾರಿ ಹೆಚ್ಚಳ ಮಾಡಿದ್ದೀರಿ, 9 ರೂಪಾಯಿ. ಎಷ್ಟು ಹಾಲು ಉತ್ಪಾದಕರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿರಿ? ಆನಂತರ ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ 5 ರೂಪಾಯಿ. ರಾಜ್ಯ ಸರ್ಕಾರದ ಟ್ಯಾಕ್ಸ್ ಇದೆ, ನೀವು ಮಾಡಿರಿ ನಿಮ್ಮ ಸಚಿವ ಸಂಪುಟದಾಗ.
ಇಲ್ಲ, ಬ್ಯಾಡ ಬ್ಯಾಡ.
ನಿಮ್ಮ ಸಚಿವ ಸಂಪುಟದೊಳಗೆ ನೀವು ನೋಟಿಫಿಕೇಷನ್, ನೀವು ಡಿಸಿಷನ್ ಮಾಡಿ ನೋಟಿಫಿಕೇಷನ್ ಮಾಡಿರಿ. ಯಾರಿಗೆ ಹೋಗ್ತದೆ ದುಡ್ಡು? ರಾಜ್ಯ ಸರ್ಕಾರಕ್ಕೆ ಹೋಗ್ತದೆ. ಆನಂತರ ಸರ್ಕಾರಿ ಆಸ್ಪತ್ರೆಗಳ ವೈದ್ಯಕೀಯ ಶುಲ್ಕ 100 ಪಟ್ಟು ಜಾಸ್ತಿ ಮಾಡಿರಿ, 100% ಜಾಸ್ತಿ. ಸ್ಮಾರ್ಟ್ ಮೀಟರ್ದು 950ರಿಂದ 2,500 ರೂಪಾಯಿ ಮಾಡಿ 25,000 ರೂಪಾಯಿ ಮಾಡಿರಿ, 25,000 ರುಪೀಸ್. ಯಾರಿಗೆ ನಾಚಿಕೆ ಮಾನ ಮರ್ಯಾದೆ ಮಾತಾಡ್ತೀರಿ ಸಿದ್ದರಾಮಯ್ಯನವ್ರು ನೀವು? ನೀರಾವರಿ ಪಂಪ್ ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ ಅಳವಡಿಕೆ 25,000 ಇತ್ತು. ಬೇರೆ ಬೇರೆ ಎರಡು ಕ್ಯಾಟಗರಿ ಒಳಗೆ ಒಂದು 50,000 ಇತ್ತು. ಈಗ ಒಂದು 2.5 ಲಕ್ಷ, ಒಂದು 3 ಲಕ್ಷ. ನೀರಾವರಿ ಶುಲ್ಕ 2.5 ಲಕ್ಷದಿಂದ 3 ಲಕ್ಷಕ್ಕೆ. ಬಸ್ ಪ್ರಯಾಣ 20% ಏರಿಕೆ. ಮೆಟ್ರೋ ದರ ಜಾಸ್ತಿ ಮಾಡಿದರೆ, ಮೊದಲು ನಮ್ದಲ್ಲೇ ಇಲ್ಲ ಅಂದರೆ ಆಮೇಲೆ ಕಮ್ಮಿ ಮಾಡೋದ್ರೆ ಟ್ವೀಟ್ ಯಾಕೆ ಮಾಡಿದ್ರಿ?
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.